ಈಗೆಲ್ಲ ಇಡು.
ಆದ್ರೆ ಐತಲ್ಲ.
ನಂಗೆ ನೆನಪಿಲ್ಲ.
ಇಡು. ಹಿಂತೋಲೆ ಮಾಡ್ತಿ ಮುಂದೆ ಗಣಪತಿ ಮಣಿ ಸಣ್ಣ ತಗೊಂಬಾನಿ ಪಟ್ಟಂದಿವ.
ಹಿಂಗೆ ಸರ್ತಿತ್ತಾನೆ.
ಹೋದು.
ಅಲ್ರಿ.
ಹಾಂ.
ಹಿಂಗೆ ಸರ್ತಿತ್ತಾನೆ.
ಅವ್ ಇವ್ರು ನಂದಿ ಪೂಜೆ ಮಾಡು. ಗಣಪತಿ ಮಾಡಿದಲ್ಲಿ ನಂದಿ ಮಾಡು. ಆ ಸಿದ್ದರಾಮ ಅಂಬಾಬಾಯಿ ಹಚ್ಚು.
ಮಾಡಿಲ್ಲ. ಬಂದ್ರ. ಒಂದೇ ನಂದಿ.
ಒಂದು ಒಂದು.
ಲಾಕೆಟ್ ಹಾಕೊಂಡಿರಿ? ದೊಡ್ಡ ಮಂದಿ ಲಾಕೆಟ್ ಹಾಕೊಂಡಿಲ್ಲ.
ಏನ?
ನಿಮ್ದಿತ್ತಲ್ರಿ ಲಾಕೆಟ?
ಹಾಂ.
ಮಾಡಿ.
ನಂದಿಗೆ.
ಅದು.
ಅದು ಇರುವ.
500 ಅಂತ ಅಂದದ್ರಿ.
ಅವ್ರು ಇರ್ತಲ್ಲ.
ಇರ್ಲಿ, ಅದೇ ಮಸ್ತ್.
ಅದಕ್ಕೊಂದೆರಡು ನೀರು ಹೊಡಿ, ಚರಿಗೆ ಅರ್ಶಿನ ಕುಂಕುಮ. ಅರ್ಶಿನ ಕುಂಕುಮ.
ಅದೇ.
ಹ್ಞೂ.
ನಿಂಬು ಇರುತ್ತೆ.
ಇದು ಮ್ಯಾಗ.
ಅದು ಅದೆಲ್ಲ ಅದು ಶೇಂಗಾ ಪಟ್ಟಾರೆ ಇದು ಮಾಡು.
ಒಂದು ಅರ್ಧ ತೆಗಿ.
ಚಾಕ್ಲಿ ತಗೋ.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ರೀ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ಫ್ರೆಂಡ್ಸ. ನಮಗೂ ಒಂದು ಸ್ವಲ್ಪ ಯಾಕೋ ಸುಸ್ತದಂಗೆ ಆಗೈತೆ ರೀ ಫ್ರೆಂಡ್ಸ. ಏನೋ ಒಂದು ಫಂಕ್ಷನ್ ಮಾಡಿದಾದ್ಮ್ಯಾಗ ಒಂದು ಸ್ವಲ್ಪ ಆರಾಮಿಲ್ಲಾರ್ದಂಗೆ ಆಗ್ತದಂತ. ಅದು ಮದುವೆ ಆದ್ಮ್ಯಾಗೂ ಅಂದ್ರ ಜಡ್ ಅಂತ ಕೇಸ ಆಗ್ತದೆ ನೋಡ್ರಿ. ಆ ಥರ ನಾವು ಇಲ್ಲಿ ಸ್ಟೇ ಆಗೋದಕ್ಕೆ ಆಲ್ರೆಡಿ ಬಂದಿದ್ದೀವಿ ರೀ ನಮ್ಮ ಹೊಸ ಮನೆಯೊಳಗೆ. ಸೊ ಅವಾಗ ಗಣಪತಿ ಹಬ್ಬದಂದು ಲಾಗ್ ನೋಡ್ರಿ ಫ್ರೆಂಡ್ಸ್. ಇದು ಗಣಪತಿ ಇಲ್ಲಿ 11 ದಿನಕ್ಕೆ 11 ದಿನ ಕುಂಡ್ರಿಸ್ತಾರೆ ರೀ. ಬಟ್ ಈ ಗಣಪತಿ ಕುಂತು ಆಗಿ 4 ದಿನ ಆಗೈತೆ ರೀ ಫ್ರೆಂಡ್ಸ. ನಮ್ಮ ಯಜಮಾನ್ರ ಕಾಕ ಅವರು ತೀರ್ಕೊಂಡ್ರು, ಹೇಳಿದ್ದೆ ಲಾಗ್ದೊಳಗೆ. ಸೊ ಹಾಗಾಗಿ ಮತ್ತು ನಮಗೂ ಆರಾಮಿಲ್ಲಾರ್ದಂಗೂ ಆಗೈತ್ರಿ. ಒಬ್ರು ತಪ್ಪನ ಒಬ್ಬರು ಸ್ವಲ್ಪ ಆರಾಮಿಲ್ಲಾರ್ದಂಗೆ ಅಂತ ಅನ್ಸಕತೈತಿ. ಹಾಗಾಗಿ ನನಗೆ ಲಾಗ್ಗಳು ಶೇರ್ ಮಾಡೋದಕ್ಕೆ ಆಗಿರಲ್ಲ ಫ್ರೆಂಡ್ಸ. ಇವಾಗ ಮೇನ್ ಚಾನಲ್ದಾಗೂ ಕೂಡ ಈಗ ವೀಡಿಯೋನ ಹಾಕ್ಬೇಕಂತ ಸ್ವಲ್ಪ ಎಡಿಟ್ ಮಾಡತ್ತೀನಿ. ಈ ವಿಡಿಯೋನು ಕೂಡ ಮತ್ತು ಈ ಚಾನಲ್ದಾಗೂ ಹಾಕಿದ್ರಾಯಿತು. ಸುಮಾರು ದಿನ ವಿಡಿಯೋದ ಚಾನಲ್ಗೆ ವಿಡಿಯೋ ಹಾಕ್ಲಿಕ್ಕಂದ್ರೆ ಎಷ್ಟು ಕಷ್ಟಪಟ್ಟು ಚಾನಲ್ ಗ್ರೋತ್ ಮಾಡಾಕತ್ತೀನಿ. ಇವಾಗ ಮತ್ತೆ ಬಿಟ್ರೆ ತೀರಾನೇ ಎಲ್ಲ ನಾನಷ್ಟು ಮೆಹನತ್ ಮಾಡಿ ಹಾಕಿದ್ದು ಉಪಯೋಗ ಇಲ್ಲಾರ್ದಂಗೆ ಆಗ್ತದೆ ಚಾನಲ್ ಬೆಳೆಸಿದ್ದು. ಸೊ ಇದ್ರಾಗೂ ಕೂಡ ಈ ಒಂದು ಗಣಪತಿ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ಇವಾಗ ನೋಡ್ರಿ, ನಮ್ಮ ಮೈದ್ನವ್ರು ಅನ್ನೋಕ್ಕಿಂತ ತಮ್ಮದರ್ ಅನ್ನೋಕೆ ಖುಷಿ ಆಗ್ತದೆ. ಶುಭಮ್ಮ ಮಲ್ಲು ಅವರು ನಮ್ಮ ಮನೆ ಪಕ್ಕದೊಳಗನೆ ಸೆಕೆಂಡ್ ಫ್ಲೋರ್ದಾಗ ಒಂದು ತೊಗೊಂಡಿದ್ದಾರೆ. ಮತ್ತು ನಮ್ಮ ಮನೆ ಮೇಲೆ ಫೋರ್ತ್ ಫ್ಲೋರ್ದಾಗ ಒಂದು ತೊಗೊಂಡಿದ್ದಾರೆ. ಇಬ್ಬರು ಹುಡುಗರು ಅದಾರ ನೋಡ್ರಿ. ಇನ್ನು ಫ್ಯೂಚರ್ ವಿಚಾರ ಮಾಡಿ ಇಬ್ಬರಿಗೆ ಎರಡು ಮನೆ ಆಲ್ರೆಡಿ ತೊಗೊಂಡಿದ್ದಾರೆ. ಫೋರ್ತ್ ಫ್ಲೋರ್ದಾಗ ಈಗ ಅವರು ಫರ್ನಿಚರ್ ಮಾಡ್ಕೊಳತ್ತಿದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮತ್ತು ಬಾಡ್ಗೆ ಮನೆಗೂ ಇದ್ರೆ ಮತ್ತು ಒಂದು ತಿಂಗಳು ಎಕ್ಸ್ಟ್ರಾ ಬಾಡ್ಗೆ ಮುಂದೆ ಯಾಕೆ ತುಂಬಬೇಕಂತೇಳಿ ಮತ್ತು ಇವಾಗ ಸೆಕೆಂಡ್ ಫ್ಲೋರ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಫ್ರೆಂಡ್ಸ್. ಇವಾಗೆಲ್ಲ ಇಲ್ಲೇ ಸ್ಟೇ ಆಗಿದ್ದಾರೆ, ಸಾಮಾನೆಲ್ಲ ಏನೋ ಸೆಟ್ ಮಾಡಿಲ್ಲ. ಫೋರ್ತ್ ಫ್ಲೋರ್ದಾಗ ಅವರೆಲ್ಲ ಇವಾಗ ಫರ್ನಿಚರ್ ಕಂಪ್ಲೀಟ್ ಆಗೋಣ ಅಲ್ಲೇ ಎಲ್ಲ ಶಿಫ್ಟ್ ಮಾಡಿ ಎಲ್ಲ ಸಾಮಾನು ಹಚ್ಚೋರು ಅದಾರ ನೋಡ್ರಿ. ಅಲ್ಲಿವರೆಗೂ ನಮ್ಮ ಮನೆ ಪಕ್ಕದಾಗಿರುವಂಥ ಮನೆಯೊಳಗೆ ಅದಾರ. ಆಮೇಲೆ ಆ ಮನೇನ ಬಾಡಿಗೆ ಕೊಡ್ತಾರೆ ನೋಡ್ರಿ. ಸೊ ಇದು ಅಲ್ಲಿ ಅವ್ರದ್ದು ಗಣಪತಿ ಪೂಜೆ ಆದ್ಮ್ಯಾಗ ಇಲ್ಲಿ ನೋಡ್ರಿ ನಮ್ಮ ಜಯಮಮ್ಮಿಯರು ಮನೆಯೊಳಗೆ ಈ ಥರ ಮನೆ ಆದ್ಮ್ಯಾಗ ಫಸ್ಟ್ ವರ್ಷ ನೋಡ್ರಿ ಗಣಪತಿದು. ಹಂಗಾಗಿ ಈ ಥರ ಮಂಟಪದನ್ನೆಲ್ಲ ಹೊಡೆದು ಚಂದ ಮಾಡಿದ್ದಾರೆ ನೋಡ್ರಿ. ಹೆಂಗೆ ಮಾಡ್ಯಾರ ನೀವು ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋಗೆ ಫೋಸ್ ಕೊಡತ್ತಿದ್ದಾರೆ, ಹಂಗೆ ಒಂದು ಫೋಟೋನು ಕೂಡ ತೆಗೆದೆ ನಾನು. ಚೆನ್ನಾಗಿ ಅನಿಸ್ತೈತ್ರಿ ಗಣಪತಿ ಬಪ್ಪ ಮೋರೆಯ. ಸೊ ಗಣಪತಿ ಅಂದ್ರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳ್ರಿ. ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಹಿರಿಯರ್ವರೆಗೂ ಗಣಪತಿ ಎಲ್ಲರಿಗೂ ಇಷ್ಟ ಆಗೇ ಆಗ್ತಾ ನೋಡ್ರಿ. ಕ್ಯೂಟ್ ಅಂತ ಅನ್ನಿಸ್ತಾ ನೋಡ್ರಿ. ಯಾವುದೇ ಒಂದು ಗಣಪತಿ ವಿಗ್ರಹ ಇರಲಿ, ಆ ಮುಖದೊಳಗೆ ಒಂದು ಮುಗ್ಧತನ ಮತ್ತು ಅದೊಂಥರ ತುಂಟತನ ಭಾಳ ಖುಷಿ ಕೊಡ್ತೈತೆ ನೋಡ್ರಿ ಫ್ರೆಂಡ್ಸ. ಗಣಪತಿ ನೋಡೋದೇ ಒಂದು ಕಣ್ಣಿಗೆ ಆನಂದ ಅಂತ ಹೇಳ್ಬೋದು. ಇವ್ರು ನಮ್ಮ ಮನೆಯವರ ಸೋದರತ್ತಿಯವ್ರಿ. ಮೇಲ್ಗಡೆ ಮಲ್ಲು ಶುಭಮ್ ಅವ್ರ ಮನೆ ಗಣಪತಿ ಪೂಜೆ ಮಾಡಿ ಮತ್ತು ಈ ಮನೆಯೊಳಗೂ ಇವಾಗ ಜಯಮಮ್ಮಿಯವ್ರ ಮನೆ ಪೂಜೆ ಇತ್ತು, ಇಲ್ಲಿ ಬಂದಿದ್ದೀವಿ ನೋಡ್ರಿ. ಪಿಲ್ಲುನು ಕೂಡ <laughs> ಓಡಾಡ್ಕೊಂಡಿದ್ದ ನೋಡ್ರಿ ಫ್ರೆಂಡ್ಸ. ಒಮ್ಮಿದೊಮ್ಮೆಲೆ ಅವನಿಗೂ ಆರಾಮ್ ತಪ್ಪಿತ್ತು ನೋಡ್ರಿ. ಇವಾಗ ಪರವಾಗಿಲ್ರಿ ಸ್ವಲ್ಪ, ಅಂದ್ರೆ ರಿಕವರ್ ಆಗಕತ್ತಿದ ನೋಡ್ರಿ. ಇದು ನಮ್ಮ ಜಯ ಮಮ್ಮಿಯರ ಮನೆ ಗಣಪತಿ ಪೂಜೆ ರೀ. ನೆಕ್ಸ್ಟ್ ಜಯ ಮಮ್ಮಿಯರ ಮನೆ ಅಪೋಸಿಟ್ ನಮ್ಮ ಪಾರು ಮಮ್ಮಿಯರ ಮನೆಯೂ ಕೂಡ ಐತೆ ನೋಡ್ರಿ. ಸೊ ಅವ್ರ ಮನೆ ಗಣಪತಿ ನೋಡ್ರಿ ಫ್ರೆಂಡ್ಸ್, ಅವರು ಕೂಡ ಹಾಲ್ದೊಳಗನೆ ಇಟ್ಟಿದ್ದಾರೆ. ನಮ್ಮ ಮನೆಯವ್ರ ಸೋದರತ್ತಿನೂ ಕೂಡ ಬಂದಿದ್ದಾರೆ ನೋಡ್ರಿ. ರೇಖಕ್ಕನ ಮಕ್ಕಳು ವಿಕ್ಕಿ ಮತ್ತು ವೀರೇಶ ಬಂದಿದ್ದಾರೆ. ಅವ್ರು ಬಂದ್ರೆ ಪಿಲ್ಲುಗ ಸ್ನೇಹ ಭಾಳ ಖುಷಿ ನೋಡ್ರಿ. ಮಕ್ಕಳು ಮಕ್ಕಳ ಜೊತೆಗೆ ಬೆರೆಯಕ್ಕೆ ಭಾಳ ಇಷ್ಟಪಡ್ತಾರೆ. ಸೊ ಟೋಪಿಗೆ ಹಾಕೊಂಡು ಹತ್ತಿದ ನೋಡ್ರಿ. ಇವಾಗ ನೋಡಕ್ಕೆ ಸೇಮ್ ರೇಖಕ್ಕನ ಕಾಣಿಸ್ತಾನೆ ರೀ. ಮತ್ತು ಸಣ್ಣ ಹುಡುಗ ಏನೈತಿ ನಮ್ಮ ಸಿದ್ದು ಮಾಮರಂಗೆ ಕಾಣಿಸ್ತಾನ. ನಾನಂತೂ ಅವ್ರಿಗೆ ಯಾವಾಗಲೂ ತಮಾಷೆ ಮಾಡ್ತೀನಿ, ರೇಖಕ್ಕನ ಜೆರಾಕ್ಸ್ ಸಿದ್ದು ಮಾಮನ ಜೆರಾಕ್ಸ್ ಅಂತೇಳಿ. ಅವ್ರು ಏನೋ ಹಚ್ಕೊಳಂಗಿಲ್ಲ ರೀ, ಒಬ್ರಿಗೊಬ್ರು ಹುಡ್ಕಟ್ ಮಾಡ್ಕೊಂಡು ಒಬ್ರಿಗೊಬ್ರು ಎಲ್ಲರ ಸೇರಿದಾಗ ಕಾಲು ಎಳ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ ನೋಡ್ರಿ. ಸೊ ಇವಾಗ ಪಾರ್ವಮ್ಮಿಯವ್ರ ಮನೆ ಅಂದು ಗಣಪತಿ ಪೂಜೆ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಗಣಪತಿ ಇವತ್ತು ಆಗಮನ ಆಯ್ತು ನೋಡ್ರಿ ಫ್ರೆಂಡ್ಸ. ಈ ವರ್ಷ ನಮಗೂ ಹೊಸ ಮನೆ ಆಗೈತಿ, ನಾವು ಕುಂಡ್ರಿಸ್ಬೇಕು ಅನ್ನೋದು ಒಂದು ಆಲೋಚನೆನೂ ಕೂಡ ಇತ್ತು. ಬಟ್ ಅದು ಒಮ್ಮೆ ಶುರು ಮಾಡಿದ್ವಪ್ಪ ಅಂದ್ರೆ ಪರಂಪರೆಯಿಂದ ಮಾಡ್ಕೋತ ಹೋಗ್ಬೇಕಾಗ್ತದೆ. ಸೊ ಇವಾಗ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಮತ್ತು ಅದು ಯಾವಾಗ ಬೇಕು ಅವಾಗ ಮಾಡೋಕ್ಕೂ ಕೂಡ ಬರೋಂಗಿಲ್ಲ ಫ್ರೆಂಡ್ಸ. ಗಣಪತಿದಂದ್ರೆ ಭಾಳಷ್ಟು ನೇಮ ನಿತ್ಯನೂ ಕೂಡ ಇರ್ತಾವೆ. ಇಲ್ಲಿ ಪ್ರತಿಯೊಬ್ಬರ ಮನ್ಯಾಗೂ ಕೂಡ ಗಣಪತಿ ಕುಂದ್ರಿಸ್ತಾರೆ ಫ್ರೆಂಡ್ಸ. ಮುಂದೆಲ್ಲ ನಮ್ಮ ಮನ್ತನದೊಳಗೆ ಎರಡು ಅಜ್ಜದರಿದ್ದರು ನೋಡ್ರಿ. ಒಬ್ರು ಅಜ್ಜಗೆ ನಾಲ್ಕು ಗಂಡು ಮಕ್ಕಳು, ಒಬ್ರು ಅಜ್ಜಗೆ ನಾಲ್ಕು ಗಂಡು ಮಕ್ಕಳು. ಮೊದಲು ಒಂದೇ ಮನೆ ಕುಂದ್ರಿಸಿದ್ರು, ಆಮೇಲೆ ಎರಡು ಮನೆ ಅದು. ಆಮೇಲೆಲ್ಲ ಡಿವೈಡ್ ಆಗಿ ಡಿವೈಡ್ ಆಗಿ ಮುಂದೆ ಮುಂದೆ ಅವ್ರವ್ರಿಗೆ ಯಾವಾಗ ಅನುಕೂಲ ಆಗ್ತದೆ, ಅವ್ರವ್ರಿಗೆ ಯಾವಾಗ ಮಾಡ್ಬೇಕನ್ನೋ ಮನಸ್ಸು ಬರ್ತೈತಿ, ಆವಾಗ ಎಲ್ಲರೂ ಮಾಡ್ಕೋತಾ ಬಂದಿದ್ದಾರೆ. ನಾವು ಕೂಡ ಗಣಪತಿಯನ್ನು ಕುಂದ್ರಿಸ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ಈ ವರ್ಷ ಬೇಡ, ಇರಲಿ, ಇನ್ನೊಂಚೂರು ಪಿಲ್ಲು ಅದೆಲ್ಲ ಏನೋ ಸಣ್ಣವದನ್ರಿ, ಹಂಗಾಗಿ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಮತ್ತು ಅವಾಗ ಚಾಲು ಮಾಡಿದ್ರಾಯಿತು ಅಂತ ಹೇಳಿ. ಸೊ ಇವಾಗ ನೋಡಿರಿ, ನಾನು ಕೂಡ ಬಂದಿದ್ದೀನಿ. ಮಾಮೂಲಿ ಸ್ವಲ್ಪ ವಿಡಿಯೋ ತೊಗೊಂಡೆ ಇಷ್ಟೊತ್ತನ. ಅದಾದ್ಮೇಲೆ ಸ್ನೇಹನ ಕೈಯಾಗ ಮೊಬೈಲ್ ಕೊಟ್ಟಿದ್ದೆ ನೋಡಿರಿ. ಸ್ನೇಹನು ಕೂಡ ವಿಡಿಯೋ ಮಾಡಾಕತ್ತಿದ್ದಾಳ. ಗಣಪತಿ ಕೈಯಲ್ಲಿ ಮೋದಕ ಅದೆಲ್ಲನೂ ಕೂಡ ಇಟ್ಟು, ಮತ್ತು ಕರ್ಕೆ ಅಂತ ನೋಡ್ರಿ ಅದನ್ನೆಲ್ಲನೂ ಕೂಡ ಇಟ್ಟು, ಮತ್ತು ಸ್ವಲ್ಪ ಪೂಜೆದೆಲ್ಲ ಅವರೇ ಎಲ್ಲ ಡೆಕೋರೇಷನ್ ಮಾಡಿದ್ರು ನೋಡ್ರಿ ಪಾರು ಮಮ್ಮಿ. ಲೈಟಿಂಗ್ ಎಲ್ಲ ಚೆನ್ನಾಗಿ ಆಗಿದ್ದಾವ. ಈ ವಿಡಿಯೋ ಫುಲ್ ಗಣಪತಿ ಯಾರ್ಯಾರ ಮನ್ಯಾಗ ಹೆಂಗೆ ಹೆಂಗೆ ಕುಂದ್ರಿಸಿದಾರ ಆ ವಿಡಿಯೋನೇ ಆಗಿರ್ತೈತಿ. ಸೊ ಆಲ್ಮೋಸ್ಟ್ ಅಲ್ಲಿ ಲಾಗನೇ ಎಲ್ಲರೂ ಇಷ್ಟಪಡ್ತೀರಿ, ಗೊತ್ತಿಲ್ಲ ಈ ವಿಡಿಯೋ ಯಾರು ಎಷ್ಟು ನೋಡ್ತಿರೋ ನೋಡಲ್ವೋ ಅಂತೇಳಿ. ನಾ ಆಲ್ಮೋಸ್ಟ್ ಎಲ್ಲ ಅಲ್ಲಿಂದ ಇಲ್ಲಿವರೆಗೂ 4 ವರ್ಷ ಆಯಿತು ವಿಡಿಯೋ ಮಾಡಿ, ಚಾನಲ್ ಮಾಡಿ. ನಾನು ಆಲ್ಮೋಸ್ಟ್ ಅದು ದೇವ್ರದ್ದು ಪೂಜೆದು ವಿಡಿಯೋ ಹಾಕ್ದಾಗ ಜಾಸ್ತಿ ಜನಕ್ಕೆ ಇಷ್ಟ ಆಗಂಗಿಲ್ಲ ಫ್ರೆಂಡ್ಸ. ಬಟ್ ಇದೊಂದು ಮೆಮೊರಿ ಇರ್ತೈತಿ. ನಾವು ಫಸ್ಟು ಹೊಸ ಮನೆಯಾಗ ಇರಕ್ಕೆ ಬಂದಂಥ ಟೈಮ್ದಾಗ ಅದೊಂದು ಹೊಸದು ಫಸ್ಟ್ ಟೈಮ್ ಅನ್ನೋದೊಂದು ಮೆಮೊರಿ ಇದ್ದೇ ಇರ್ತೈತಿ ನೋಡಿರಿ. ಹಾಗಾಗಿ ನಮ್ಮ ಜೊತೆಗೆ ನೀವು ಕೂಡ ಅದನ್ನು ಒಂದು ಸವಿ ನೆನಪಿದೊಳಗೆ ನೀವು ಕೂಡ ಭಾಗಿಯಾಗ್ತೀರಿ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೆ. ಹಾಗೆ ಎಲ್ಲ ನಾದಿಂದಿರೋದೆಲ್ಲ ಬೇರೆ ಊರಾಗ ಇರ್ತಾರೆ ನೋಡಿರಿ, ಅವ್ರಿಗೂ ಒಂದು ಕ್ಯೂರಿಯಾಸಿಟಿ ಇರ್ತೈತಿ ಫ್ರೆಂಡ್ಸ, ಮನ್ಯಾಗ ಗಣಪತಿ ಅದೆಲ್ಲ ಹೆಂಗಾಯಿತು ಏನಾಯಿತು ಅಂತ ಹೇಳಿ. ಸೊ ಹಾಗಾಗಿ ಇವಾಗ ವಿಡಿಯೋದೊಳಗನೆ ಎಲ್ಲ ನೋಡ್ತಿರ್ತಾರೆ, ಅವರೂ ಖುಷಿ ಪಡ್ತಿರ್ತಾರೆ ನೋಡಿರಿ. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸನ್ನು ಕೂಡ ನೋಡ್ತಾರೆ ರೀ ವಿಡಿಯೋನ. ಬಟ್ ಎಲ್ಲೋ ಅಪರೂಪಕ್ಕೆ ಒಬ್ಬರು ನೋಡೋಂಗಿಲ್ಲ ನೋಡಿರಿ ಫ್ರೆಂಡ್ಸ. ಇವಾಗ ನಮ್ಮ ಪಾರು ಮಮ್ಮಿಯವ್ರ ಮನೆಯಂದು ಗಣಪತಿ ಇದು ನೋಡ್ರಿ. ಸೊ ಎಲ್ಲರಿಗೂ ಕುಂಕುಮ ಹಚ್ಚು ಅಂತಂದ್ರೆ ಪಾರು ಮಮ್ಮಿ. ಸೊ ಕುಂಕುಮ ಹಚ್ಚಕತ್ತಿ ನೋಡ್ರಿ. ಗಂಡು ಹುಡುಗರಿಗೆ ನಾಮ ಹಾಕಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಹಾಗೆ ಸ್ನೇಹ ವಿಡಿಯೋ ಮಾಡತ್ತಿದ್ದಾಳ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ದಯವಿಟ್ಟು ಸಪೋರ್ಟ್ ಮಾಡಿರಿ.
ನಮ್ಮ ಅಪ್ಪನ ನಂಬರ್ ಇಲ್ಲ.
ಸೊ ಎಷ್ಟು ಆಗ್ತದ ಅಷ್ಟು ವಿಡಿಯೋನ ಸ್ಕಿಪ್ ಮಾಡಾರ್ದೆ ನೋಡಿರ್ತೀರ ಅಂತ ಅನ್ಕೊತೀನಿ. ಯಾಕಂದ್ರೆ ನಾ ಯಾವಾಗಲೂ ಅಬ್ಸರ್ವ್ ಮಾಡ್ದಂಗೆ ಸ್ವಲ್ಪ ದೇವ್ರಂದು ವಿಡಿಯೋಗಳು ಸ್ವಲ್ಪ ನೋಡೋದು ಕಡಿಮೆ.
ಮಂಗೆ ಹಾಕೊಂಡ್ರದ ಮೊಬೈಲ್ ಒಳಗೆ ಅದ.
ರೀಸನ್ ಹೇಳ್ದಂಗೆ ಸ್ವಲ್ಪ ನಿಮ್ಗೆ ಈ ವಿಡಿಯೋ ಲೈಕ್ ಆಗದೇ ಇರ್ಬೋದು.
ಏ ಬಾಬಾ, ಸಾಡೆ ಕರೆಗೆ ನನ್ನ ಬಾರಾಗ ಉಪಾಸ ಚಲೋ ನೋಡ್ರಿ.
ಎಡಿಟಿಂಗ್ ಮಾಡೋಕೆ ಮೈದ್ನವರು ಎಲ್ಲ ಇಲ್ಲೇ ಇದ್ದಾರೆ ಫ್ರೆಂಡ್ಸ. ಹಾಗಾಗಿ ಸ್ವಲ್ಪ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗಿರ್ಬೋದು. ಮತ್ತು ನಾನು ಇವಾಗ ವಾಯ್ಸ್ ಓವರ್ ಕೊಡಾಕತ್ತಿದ್ದೀನಿ ನೋಡಿರಿ. ಎಲ್ಲರೂ ವಿಡಿಯೋನ ನೋಡಿರ್ತೀರಂತ ಅನ್ಕೋತೀನಿ. ನೋಡೋಣಂತ ಎಷ್ಟು ವ್ಯೂಸ್ ಬಂದಿರ್ತಾವೆ, ಏನೈತೆ ಅಂತೇಳಿ. ನೀರು
तिला तिथंच भांडत असतंय ते. ಮುಚ್ಚದ.
ನೋಡ್ರಿ, ಗಣಪತಿ ಅಂದ್ರೆ ಮಕ್ಕಳಿಗೆ ಭಾಳ ಖುಷಿ ನೋಡ್ರಿ. ಪಿಲ್ಲಿ ಯಾವ ಥರ ಮಾಡಾಕತ್ತಿದ್ದಾನಂತೇಳಿ ಆ ಗಂಟೆ ಜೊತೆಗೆ ತಾನು ಅಳಗಾಡಕತ್ತಿದ್ದ ನೋಡ್ರಿ. ಒಂಥರ ಕ್ಯೂಟ್ ಅಂತ ಅನಿಸ್ತೈತಿ. ಭಾಳ ಮುಗ್ಧ ಅನ್ನಿಸ್ತಾನೆ ರೀ ನಮ್ಮ ಪಿಲ್ಲು ಒಂದೊಂದು ಸರಿಗ. ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ.
ಬರ್ರಿ ಬರ್ರಿ ಬರ್ರಿ, ತೆಗಿ.
<laughs> ಇಲ್ಲೆಲ್ಲ ಕವರ್ ಆಕತ್ತದು.
ಏ ಕಪ್ಪುತ್ತ ಅಲ್ಲಿ ಯಾವ್ದಾರ ಡಬ್ಬಿ ಹಾಕಿದೆ.
ಇಲ್ಲೇದಲ್ಲ ಪಾಪುಡ್.
ನಂಗೆ ಇದು ಆಗ ಬಿಡು, ಅಲ್ಲಿ ಕರೆ ಮಾಡ್ತೀವಿ.
ಒಳಗ ಅಲ್ಲೇ ನಿಂತಿದ್ ಬಾಗ್ಲಾಗ.
ಬರ್ರಿ, ಒಳಗೆ ಬರ್ರಿ. ಹೊರಗೆ ಕಾಲೇಜ್ ಹೊಂಟದ.
ಹಾ.
ಕಾಲೇಜ್ ಅಲ್ಲೇ ಮುಲ್ಗ.
ಹಾ.
ರಾಮಗಢ ಬಿ ರಸ್ತೆ.
<laughs>
ಅಲ್ಲಿ ಟೋಪಿಗಳು ಇದು
ಈ ಕಡೆ ಹಿಂದಿಂದ ತೆಗಿ, ಹಿಂದಿಂದು.
ಈ ಕಡೆ.
ಚಾಲೂ ಮಾಡಿ ಬೋಲು. ಅಂದ್ರೆ ತಮ್ಮ ಅನ್ನೋದಿಲ್ಲ ತೋ ಫಕ್ತ ಹಿಡ್ಕೊಂಡು.
ಸೊ ಇದು ನೋಡ್ರಿ ಫ್ರೆಂಡ್ಸ, ನಮ್ಮ ಮೈದ್ನವರು ಓಂಕಾರ ಅಂತೇಳಿ ಅಲ್ಲೇ ಆ ಸೈಡ್ ಮಲ್ಲೂನ್ ಬಾಜುಕ್ ನಿಂತು ಏನು ಕರ್ಪೂರದ ಆರತಿ ಮಾಡತ್ತಾರ ನೋಡ್ರಿ. ಇದು ಅವರು ಮನಿದ ಗಣಪತಿ ಪೂಜಾರಿ. ಅವ್ರದ್ದು ಕೂಡ ಮಸ್ತ್ ಆಗೈತಿ ಡೆಕೋರೇಷನ. POP ಅದೆಲ್ಲ ಮಾಡ್ಕೊಂಡಿದ್ದಾರೆ, ಎಲ್ಲ ಫರ್ನಿಚರ್ ಮಾಡ್ಕೊಂಡಿದ್ದಾರೆ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಪ್ರತಿಯೊಬ್ಬರ ಮನೆಯಂದು ಒಂದೊಂದು ಥರದ ಅಲಂಕಾರ ಮಾಡಿದ್ದಾರೆ ನೋಡ್ರಿ. ಸೊ ನಿಮಗೆ ಯಾರ್ದು ಯಾವ ಮನೆಯಂದು ಅಲಂಕಾರ ಇಷ್ಟ ಆಯಿತು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಒಂಥರ ಖುಷಿ ಅಂತ ಅನ್ಸುತ್ತೆ ರೀ, ಎಲ್ಲರ ಜೊತೆಗೆ ಬಂದು ಸೇರಿದ್ವಿ. ಹೋಗುವಾಗ ಎಲ್ಲರಿಗೂ ಬೇಜಾರಾಗಿತ್ತು, ಎಲ್ಲರೂ ಬಿಟ್ಟು ಹೋಗ್ಬೇಕಲ್ಲಪ್ಪ ಅಂಥೇಳಿ. ಬಟ್ ಅದೊಂದು ಒಳ್ಳೆಯ ಕಾರಣಕ್ಕೆ ಬಿಟ್ಟು ಹೋಗಿದ್ವಿ. ಎಲ್ಲರೂ ಮತ್ತೆ ಒಳ್ಳೆ ಒಗ್ಗಟ್ಟಾಗಿ ಬಂದು ಒಂದೇ ಕಡೆ ಇಲ್ಲಿ ಒಂದೇ ಸೂರಿನ ಕೆಳಗಡೆ ಒಂದು ವಾಸ್ತವ ಹೂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ, ಎಲ್ಲರಿಗೂ ಒಳ್ಳೇದಾಗಬೇಕಂತಲೇ ಈ ಒಂದು ಹೊಸ ಮನೆ ಅನ್ನೋದೊಂದು ಮಾಡ್ಕೊಂಡಿದ್ದೀವಿ. ಹೊಸ ಮನೆಯೊಳಗೆ ಒಂದು ಹೊಸ ಜೀವನ ಶುರು ಮಾಡ್ಕೊಂಡಿದ್ದೀವಿ. ವಿಘ್ನ ನಿವಾರಕ ವಿಘ್ನೇಶ್ವರ ಗಣಪತಿ ಎಲ್ಲರಿಗೂ ಕೂಡ ಕಾಯಿಲೆ, ಎಲ್ಲರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಲಿ. ಸಾವಿರಾರು ಆಸೆಗಳನ್ನ, ಆಕಾಂಕ್ಷೆಗಳನ್ನ, ಕನಸುಗಳನ್ನ ಪ್ರತಿಯೊಬ್ಬರು ಕೂಡ ಕಟ್ಕೊಂಡಿರ್ತೀವಿ. ನಾವಾಗಲಿ ನೀವಾಗಲಿ ಎಲ್ಲರೂ ಜೀವನದೊಳಗೆ ನಮಗೊಂದೇನೋ ಆಗ್ಬೇಕು, ನಾವು ಅಂದ್ಕೊಂಡಿರೋದು ಸಾಧಿಸ್ಬೇಕು, ನಮ್ಮ ಒಂದು ಖುಷಿಗೆ ನಾವು ಕಷ್ಟಪಡ್ಬೇಕು ಅಂತೇಳಿ ಎಲ್ಲರೂ ಅಂದ್ಕೊಂಡಿರ್ತೀವಿ. ಸೊ ಎಲ್ಲರ ಆಸೆ ಆಕಾಂಕ್ಷೆಗಳು ಕೈಗೂಡಲಿ, ಎಲ್ಲರ ಒಂದು ಕನಸುಗಳು ಕೂಡ ಈಡೇರಲಿ ಅಂತೇಳಿ ನಾನು ಕೂಡ ಕೇಳ್ಕೊತೀನಿ ರೀ. ಸೊ ಎಲ್ಲರ ಮನೆ ಹೋಮ್ ಟೂರು ಕೂಡ ಮತ್ತು ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಮತ್ತು ಒಂದೊಂದು ಟೈಮ್ದಾಗ ಶೇರ್ ಮಾಡ್ತೀನಿ. ನನ್ನ ಹಳೇ ವಾಡೆ ಬಿಡುವಂಥ ಟೈಮ್ದಾಗೂ ಪ್ರತಿಯೊಬ್ಬರು ವಿಡಿಯೋ ಮಾಡಂದಿದ್ರು, ಎಲ್ಲರೂ ಸಪೋರ್ಟ್ ಮಾಡಿದರು. ಇವತ್ತು ನಮ್ಗೆ ಹಳೆ ವಾಡೆ ನೆನಪಾತಪ್ಪ ಅಂದ್ರೆ ನನ್ನ ಹಳೆ ವಿಡಿಯೋಸನ್ನು ಓಪನ್ ಮಾಡಿದ್ರೆ ನಮ್ಮ ಹಳೆ ಮೆಮೊರೀಸನ್ನು ಕೂಡ ನಮ್ಗೆ ಸಿಗ್ತಾವೆ ನೋಡ್ರಿ ಫ್ರೆಂಡ್ಸ. ಒಂದು ವಿಡಿಯೋ ಅನ್ನೋದು ಬರೀ ಜಸ್ಟ್ ಯೂಟ್ಯೂಬ್ಗೆ ಹಾಕೋದು ಅಲ್ದೇ ನಮ್ಗೊಂದು ಒಳ್ಳೆ ಸ್ವೀಟ್ ಮೆಮೊರೀಸನ್ನು ಕೂಡ ನಮ್ಗದು ಒಂದು ತಂದು ಕೊಡ್ತೈತಿ, ಉಳ್ಕೊಂಡಿದ್ದವು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಒಂದು ಫೋಟೋ ತೆಗೆದ್ರೆ ಒಂದು CD ಮಾಡಿ ಮಾಡಿ ಇಟ್ಕೊಂಡ್ರೆ ಅದನ್ನು ಎಷ್ಟೊಂದು ಎಕ್ಕರ್ಲಾಡ್ತೀವಿ ಅದನ್ನು ಓಪನ್ ಮಾಡಿ ನೋಡೋಕೆ. ಬಟ್ ಯೂಟ್ಯೂಬ್ದಾಗ ಹಾಕಿದ್ರೆ ಅದು ಪಟ್ ಅಂತೇಳಿ ಓಪನ್ ಮಾಡಿ ನೋಡಿಬಿಡ್ಬೋದು. ಸೊ ಹಾಗಾಗಿ ಭಾಳಷ್ಟು ಖುಷಿ ಕೊಟ್ಟೈತೆ ನೋಡಿರಿ. ಬಟ್ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತೀನಿ. ಬಟ್ ಈ ಒಂದು ಚಿಕ್ಕದಾಗಿರುವಂಥ ಒಂದು ಗಣಪತಿಯ ಒಂದು ವಿಡಿಯೋನ ಈ ಚಾನಲ್ದಾಗ ಶೇರ್ ಮಾಡಿ ಹಾಕಕತ್ತೀನಿ. ಒಂದಷ್ಟು ಡಿಸ್ಟರ್ಬೆನ್ಸ್ ಇತ್ತು ರೀ ಇದ್ರೊಳಗೆ, ಬಟ್ ಅದನ್ನು ಇಗ್ನೋರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಊಟದ ಟೈಮ್ದಾಗ ಎಡಿಟ್ ಮಾಡತ್ತಿದ್ದೀನಿ ರೀ, ಒಂಚೂರು ಲೇಟ್ ಆಯ್ತು ನಂಗೆ ಎಡಿಟ್ ಮಾಡೋದು. ಸೊ ಹಾಗಾಗಿ ಹೆಂಗೆ ಅನಿಸಿತು ಅಭಿಪ್ರಾಯನ ಖಂಡಿತ ತಿಳಿಸ್ತೀರಂತ ಅಂದ್ಕೊಂಡಿನಿ. ನೀವು ನಿಮ್ಮ ಮನೆಯೊಳಗೆ ಗಣಪತಿಯನ್ನು ಕುಂಡ್ರಸೋರಾಗಿದ್ರೆ ನಮಗೂ ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗ್ತದೆ. ನಮ್ಮ ತವ್ರ ಮನೆ ಕಡೆ ಗಣಪತಿನ ನಾವು ಕುಂಡ್ರಸಂಗಿಲ್ಲ ರೀ. ನಮ್ಮ ತಂಗಿಯರ ಮನ್ಯಾಗ ಅಂದ್ರೆ ಸರು ಅವ್ರ ಮನ್ಯಾಗ ನಾವು ಅವ್ರು ಗಣಪತಿಯನ್ನು ಕುಂದ್ರಸ್ತಾರೆ, ಅವ್ರ ಮನ್ಯಾಗ ಅದೊಂದು ಪಾರಂಪರೆ ಐತೆ ನೋಡ್ರಿ ಗಣಪತಿ ಕುಂದ್ರಸೋದು. ಬಟ್ ನಮ್ಮ ತವ್ರ ಮನೆ ಕಡೆನೂ ಇಲ್ಲ. ಇಷ್ಟು ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್.